ನವದುರ್ಗೆಯರ ಆರನೆಯ ಅವತಾರವೇ ಕಾತ್ಯಾಯಿನಿ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿಃ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ದೇವಿ ನವರಾತ್ರಿಯ 9 ದಿನಗಳು ನವದುರ್ಗೆಯರ ವಿವಿಧ ರೂಪಗಳನ್ನು, ಆವಿರ್ಭಾವವನ್ನು ಪೂಜಿಸಿ ಅರ್ಚಿಸಿ ಸ್ಮರಣೆ ಮಾಡ್ತಕ್ಕಂಥ ಪವಿತ್ರವಾದ ಶಕ್ತಿಯುತವಾದಂಥ ದಿನ ಇವತ್ತು ಷಷ್ಠಿ ಆರನೆಯ ದಿನ. ಈ ಆರನೆಯ ದಿನ ಆ ನವದುರ್ಗೆಯ ಕಾತ್ಯಾಯಿನಿ ರೂಪವನ್ನು ನಾವು ಆರಾಧಿಸ್ತಾ ಹೋಗ್ತೀವಿ. ಅತ್ಯಂತ ಪ್ರಕಾಶಮಾನವಾದಂಥ, ಚಿನ್ನದಂತೆ ಪ್ರಕಾಶವಾಗಿರ್ತಕ್ಕಂಥ ದೈವಿಕ ಈ ದುರ್ಗೆಯ ಆರನೆಯ ಅವತಾರವಾದಂಥ ಕಾತ್ಯಾಯಿನಿ. ಆದರೆ ಇದು ಉಗ್ರರೂಪವೂ ಹೌದು. ತಾಯಿಗೆ 4 ತೋಳುಗಳಿವೆ. ಕೆಲವರು ಅಷ್ಟಭುಜ 8 ಅಂತ ವರ್ಣನೆ ಮಾಡ್ತಾರೆ, ಕೆಲವರು ದಶಭುಜ 10 ಅಂತಲೂ ವರ್ಣನೆ ಮಾಡ್ತಾರೆ. ಆಕೆ ತನ್ನ 4 ಕೈಗಳಲ್ಲಿ ಒಂದು ಕೈಯಲ್ಲಿ ಕಮಲದ ಹೂವನ್ನು, ಮತ್ತೊಂದರಲ್ಲಿ ಖಡ್ಗವನ್ನು, ಇನ್ನೆರಡು ಕೈಗಳಲ್ಲಿ ಭಕ್ತರಿಗೆ ಆಶೀರ್ವಾದವನ್ನು ಸುರಿಸ್ತಕ್ಕಂಥ ಮುದ್ರೆಯನ್ನು ಹೊಂದಿದ್ದಾಳೆ. ಕಾತ್ಯಾಯನಿ ಸಿಂಹಾರೂಢಳಾಗಿದ್ದಾಳೆ. ಕಾತ್ಯಾಯನಿಗೆ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ. ಶಾಸ್ತ್ರಗಳ ಪ್ರಕಾರ ನಿಜವಾಗಿ ಈ ಕಾತ್ಯಾಯನಿಯನ್ನು ಸರಿಯಾಗಿ ಪೂಜಿಸಿ ಅವಳನ್ನು ಪ್ರಾರ್ಥಿಸುವುದರಿಂದ ಹೆಣ್ಣು ಮಕ್ಕಳ ವಿವಾಹ ಶೀಘ್ರದಲ್ಲೇ ಪೂರ್ಣವಾಗತ್ತೆ, ಸೂಕ್ತ ವರ ದೊರೀತಾನೆ ಅಂತಕ್ಕಂಥ ಬಲವಾದಂಥ ನಂಬಿಕೆ ಇದೆ. ಅದರಿಂದಲೇ ಮದುವೆಯಾಗಬೇಕಾದಂಥ ಕನ್ಯೆಯರಿಂದ ಕಾತ್ಯಾಯಿನಿ ಪೂಜೆ, ಕಾತ್ಯಾಯಿನಿ ಪ್ರಾರ್ಥನೆಯನ್ನು ಮಾಡಿಸ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ದಾಂಪತ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು ದೂರವಾಗತ್ತೆ. ಕಾತ್ಯಾಯಿನಿ ಮಾತೆಯನ್ನು ಆರಾಧಿಸೋದ್ರಿಂದ ಜಾತಕದಲ್ಲಿ ಗುರು ಬಲವಾಗ್ತಾನೆ. ಕಾತ್ಯಾಯಿನಿ ದೇವಿಯನ್ನು ನಾವು ಅರ್ಚಿಸುವುದರಿಂದ ಅವಳು ನಮಗೆ ಆಕರ್ಷಕ ಸೌಂದರ್ಯವನ್ನು ನೀಡ್ತಾಳೆ ಅಂತಲೂ ಗೊತ್ತಾಗತ್ತೆ.
ಅಷ್ಟೇ ಅಲ್ಲ, ಕಾತ್ಯಾಯನಿಯನ್ನು ಸ್ಮರಣೆ ಮಾಡಿ ಪೂಜೆ ಮಾಡುವುದರಿಂದ ಒಬ್ಬ ವ್ಯಕ್ತಿ ಧನಾತ್ಮಕ ಶಕ್ತಿಯನ್ನು ಪಡಿತಾನೆ. ಅವನಲ್ಲಿರ್ತಕ್ಕಂಥ ಋಣಾತ್ಮಕ ನೆಗೆಟಿವಿಟಿ ಎಲ್ಲ ಹೊರಟೋಗುತ್ತೆ. ಈ ಎಲ್ಲಕ್ಕಿಂತ ಹೆಚ್ಚಾಗಿ ಕಾತ್ಯಾಯಿನಿ ಮಾತೆಯ ಕೃಪೆಯಿಂದ ಆರೋಗ್ಯದ ಸಮಸ್ಯೆಗಳೆಲ್ಲ ದೂರವಾಗ್ತಾ ಹೋಗುತ್ತೆ. ಹೀಗೆ ನಮ್ಮ ಜೀವನದಲ್ಲಿ ಬಹುಮುಖ್ಯವಾದಂಥ ರೂಪ ಕಾತ್ಯಾಯಿನಿದೂ ಹೌದು. ಈ ಕಾತ್ಯಾಯಿನಿಯ ರೂಪವನ್ನು, ಅಂದರೆ ದುರ್ಗೆಯ ಆರನೆಯ ರೂಪವನ್ನು ಶ್ರೀರಾಮ ಶ್ರೀಕೃಷ್ಣ ಇಬ್ಬರೂ ಪೂಜಿಸ್ತಿದ್ರು ಅಂತ ನಾವು ಕಂಡು ಬರ್ತಾ ಇದೆ. ಕಾತ್ಯಾಯಿನಿ ದೇವಿಯ ಕತೆ ಭಾಗವತ, ಮಾರ್ಕಂಡೇಯ ಪುರಾಣ, ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ದೇವಿ ದುರ್ಗೆಯನ್ನು ಪರಮಭಕ್ತ ಕಾತ್ಯಾಯನ ಅಂತಕ್ಕಂಥ ಮಹರ್ಷಿ ಮೊದಲು ಅರ್ಚಿಸಿದ್ರಿಂದ ಆಕೆಗೆ ಕಾತ್ಯಾಯನಿ ಅಂತ ಹೆಸರು ಬಂದಿದೆ ಅಂತಕ್ಕಂಥದ್ದು. ಈ ತಾಯಿ ಕಾತ್ಯಾಯಿನಿ ದೇವಿಯ ಅವತಾರದ ಉದ್ದೇಶ ಮಹಿಷಾಸುರನ ಸಂಹಾರ. ಋಷಿಮುನಿಗಳೆಲ್ಲ ಪೂಜಿಸಿದ ನಂತರ ಅವತಾರ ಎತ್ತಿದಂಥ ತಾಯಿ ಕಾತ್ಯಾಯಿನಿ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಲ್ಲಿ ಮಹಿಷನ ಜೊತೆ ಯುದ್ಧ ಮಾಡ್ತಾಳೆ ಅಂತಕ್ಕಂಥದ್ದಿದೆ. ಆದರೆ ಆವಿರ್ಭಾವ ಆಗಿದ್ದು ಷಷ್ಠಿಯ ದಿನದಂದು. ಷಷ್ಠಿಯ ದಿನದಲ್ಲಿ ಆವಿರ್ಭಾವವಾಗಿ ನವಮಿ ಎಂದು ಮಹಿಷಾಸುರನ ಸಂಹಾರ ಮಾಡ್ತಾನೆ ಅಂತ. ಯಾವಾಗ ಮಹಿಷಾಸುರನ ಉಪಟಳ ಜಾಸ್ತಿಯಾಗಿ ಎಲ್ಲ ದೇವಾನುದೇವತೆಗಳ ಅಧಿಕಾರವನ್ನು ಕಿತ್ಕೊಂಡು ತಾನೇ ಮೆರೆಯಕ್ಕೆ ಶುರು ಮಾಡ್ತಾನೆ, ಆಗ ಎಲ್ಲ ದೇವತೆಗಳು ಕೂಡ ಒಟ್ಟಾಗಿ ಬ್ರಹ್ಮನ ಬಳಿ ಹೋಗ್ತಾರೆ. ಬ್ರಹ್ಮ, ಶಿವ, ವಿಷ್ಣು ಎಲ್ಲರೂ ಕೂಡ, ಉಳಿದ ದೇವತೆಗಳೆಲ್ಲರೂ ಕೂಡ ಅವರ ಆ ರಾಕ್ಷಸ ಮಹಿಷಾಸುರನ ಮೇಲಿನ ಕೋಪದಿಂದಾಗಿ ಅವರ ಶಕ್ತಿಯ ಕಿರಣಗಳ ರೂಪದಲ್ಲಿ ಪ್ರಕಟವಾಗತ್ತೆ. ಈ ಎಲ್ಲ ದೇವಾನುದೇವತೆಗಳ ಸಂಯೋಜಿತ ಶಕ್ತಿಯಿಂದ ಒಂದು ಸುಂದರ ಸ್ತ್ರೀ ರೂಪ ಬರುತ್ತೆ. ಅವಳೇ ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಆ ಕಿರಣದಲ್ಲಿ ಸ್ಫುಟೀಕರಣಗೊಂಡಿದ್ದರಿಂದ ಅದಕ್ಕೆ ಸರಿಯಾದ ರೂಪವನ್ನು ಕಾತ್ಯಾಯನ ಅಂತಕ್ಕಂಥ ಋಷಿ ನೀಡ್ತಾನೆ. ಅದಕ್ಕೆ ಕಾತ್ಯಾಯನಿ ಅಥವಾ ಕಾತ್ಯಾಯನನ ಮಗಳು ಅಂತ ಕರೀತಾರೆ. ಕಾಳಿಕಾ ಪುರಾಣದಂಥ ಗ್ರಂಥದಲ್ಲಿ ಕೂಡ ಮೊದಲು ಪೂಜಿಸಿದ ಋಷಿ ಕಾತ್ಯಾಯನ ಅಂತ ಉಲ್ಲೇಖ ಮಾಡಿದ್ದಾರೆ. ಅದರಿಂದೇ ಆ ದುರ್ಗೆಯ ಅವತಾರವನ್ನು ಕಾತ್ಯಾಯನಿ ಅಂತ ಕರೀತಾರೆ ಅಂತ ಹೇಳ್ತಾರೆ.
ಅನೇಕ ಪುರಾಣಗಳಲ್ಲಿ ದೇವಿಯ ಆವಿರ್ಭಾವದ ಬಗ್ಗೆ ಬೇರೆ ಬೇರೆ ರೀತಿಯಂತಹ ಕಥೆಗಳು ಕೂಡ ನಮಗೆ ಕಂಡುಬರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಮಾರ್ಕಂಡೇಯ ಪುರಾಣದಲ್ಲಿ ಎಲ್ಲ ದೇವಾನುದೇವತೆಗಳ ಶಕ್ತಿಯ ರೂಪವಾಗಿ ಆಕೆ ಆವಿರ್ಭಾವ ಆಗ್ತಾಳೆ. ಆವಿರ್ಭಾವದ ಮೇಲೆ ಶಸ್ತ್ರಸಜ್ಜಿತಳಾಗಿ ದೇವತೆಗಳಿಂದ ಆರಾಧಿಸಲ್ಪಟ್ಟಂತಹ ಕಾತ್ಯಾಯಿನಿ ಮಹಿಷಾಸುರನ ಮರ್ದನಕ್ಕೆ ಅಣಿಯಾಗ್ತಾಳೆ. ಅಲ್ಲಿ ಅಸುರನನ್ನು ನೋಡಿ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಆ ಮಹಿಷಾಸುರನು ಕೂಡ ಸ್ವಲ್ಪ ಸ್ವಲ್ಪ ನಿಂತು ಬಿಡ್ತಾನೆ. ಆದರೆ ಅವಳು ಹೋರಾಟದಲ್ಲಿ ಗೆಲ್ಲಬೇಕು ಅಂತ ಹೇಳಿದಾಗ ಮಹಿಷ ಗೂಳಿಯ ರೂಪವನ್ನು ತಗೊಂಡು ಬಹಳ ಹೊತ್ತು ದುರ್ಗೆಯ ಜೊತೆ ಯುದ್ಧವನ್ನು ಮಾಡ್ತಾಳೆ. ದುರ್ಗೆ ತನ್ನ ಸಿಂಹದಿಂದ ಕೆಳಗಿಳಿದು ಗೂಳಿಯ ರೂಪದಲ್ಲಿದ್ದಂಥ ಮಹಿಷನ ಬೆನ್ನಿನ ಮೇಲೆ ಎರಗ್ತಾಳೆ. ತನ್ನ ಕೋಮಲವಾದ ಪಾದಗಳಿಂದ ಅವನ ತಲೆಯ ಮೇಲೆ ಭಯಂಕರವಾದ ಶಕ್ತಿಯಿಂದ ಹೊಡಿತಾಳೆ. ಅವನು ಪ್ರಜ್ಞಾನಹೀನನಾಗಿ ಬೀಳ್ತಾನೆ. ಆಮೇಲೆ ಅವಳು ತನ್ನ ಕತ್ತಿಯಿಂದ ಅವನ ತಲೆಯನ್ನು ಕತ್ತರಿಸ್ತಾಳೆ. ಅದಕ್ಕೆ ಕಾತ್ಯಾಯಿನಿಯನ್ನು ಅಲ್ಲಿಂದ ಮುಂದೆ ಮಹಿಷಾಸುರ ಮರ್ದಿನಿ ಅಂತ ಕರೀತಾರೆ ಅಂತಕ್ಕಂಥದ್ದು. ಕಾತ್ಯಾಯಿನಿಯೇ ದುರ್ಗೆಯೇ ಕಾತ್ಯಾಯಿನಿಯಾಗಿ, ಕಾತ್ಯಾಯಿನಿಯೇ ಮಹಿಷಾಸುರ ಮರ್ದಿನಿಯಾಗಿ ನಿಂತಿರ್ತಕ್ಕಂಥದ್ದು. ಅವಳನ್ನೇ ಮಹಿಷಾಸುರ ಮರ್ದಿನಿ ಅಂತ ಕರೀತಕ್ಕಂಥದ್ದು. ಈ ಪವಿತ್ರ ದಿನದಂದು ನಾವೆಲ್ಲ ಕಾತ್ಯಾಯಿನಿಯ ರೂಪವನ್ನು ಸ್ಮರಣೆಯನ್ನು ಮಾಡ್ತಾ, ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಎಷ್ಟು ಸರಿ ಅಷ್ಟು ಸರಿ ಹೇಳ್ತಾ, ಅವಳ ಬೀಜಾಕ್ಷರವನ್ನು ಹೊಂದಿರತಕ್ಕಂತಹ ಶಕ್ತಿ ಮಂತ್ರ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಅಂತಕ್ಕಂಥದ ಎಷ್ಟು ಸರಿ ಆಗತ್ತೆ ಅಷ್ಟು ಸರಿ ಹೇಳ್ತಾ, ಮತ್ತು ವಿಶೇಷವಾಗಿ ದುರ್ಗಾ ಸಪ್ತಶತಿಯ ಕಥೆಯ ಶ್ರವಣವನ್ನು ಮಾಡ್ತಾ ಮತ್ತು ಪ್ರಾರ್ಥನೆ ಸುವರ್ಣವೃಷ್ಟಿಂ ಕುರುಮೇ ಗೃಹೇಶಿ, ಸುಧಾನ್ಯವೃದ್ಧಿಂ ಕುರುಮೇ ಗೃಹೇಶಿ, ಕಲ್ಯಾಣವೃದ್ಧಿಂ ಕುರುಮೇ ಗೃಹೇಶಿ ಅಂತ ಹೇಳ್ತಾ ಅವಳ ಪೂರ್ಣ ಕೃಪೆಗೆ ಪಾತ್ರರಾಗಿ ಅವಳ ಆಶೀರ್ವಾದ ನಮಗೆ ದೊರಕುತ್ತೆ. ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ. ಸುವರ್ಣವೃಷ್ಟಿಂ ಕುರು ಮೇ ಗೃಹೇಶೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇಶೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇಶೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇಶೀಃ. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು.
ಅರ್ಪಣಮಸ್ತು.
जय जय हे महिषासुरमर्दिनि रम्यकपर्दिनि शैलसुते।
चन्द्रहासोज्ज्वलकरा शार्दूलवरवाहना कात्यायनी शुभं दद्या देवी दानव घातिनी, देवी दानव घातिनी, देवी दानव घातिनी।
शक्ति रूप महिषासुर मर्दिनी हे माँ कात्यायिनी, नारी का आदर्श प्रतीक तू, तू ही जगत की जननी हे माँ, तू ही दानव घातिनी हे माँ, तू ही दानव घातिनी।